ಶಕ್ತಿಯೇ ಜನನ, ದೌರ್ಬಲ್ಯವೇ ಮರಣ. ಹಾಗಾಗಿ ಇವತ್ತು ನಾವು ಪೂಜೆ ಮಾಡಿರೋದು, ಹೋಮ ಮಾಡಿರೋದು ಆ ಶಕ್ತಿಯನ್ನ, ಆದಿಶಕ್ತಿಯನ್ನ. ಶಕ್ತಿಗೆ ಎರಡು ರೂಪ ಇರುತ್ತೆ, ಒಂದು ನೆಗೆಟಿವ್ ಎನರ್ಜಿ, ಇನ್ನೊಂದು ಪಾಸಿಟಿವ್ ಎನರ್ಜಿ. ಆ ಮಹಿಷಾಸುರನಲ್ಲೂ ಶಕ್ತಿ ಇತ್ತು, ರಕ್ತ ಬೀಜಾಸುರನಲ್ಲೂ ಶಕ್ತಿ ಇತ್ತು. ಎಷ್ಟು ಶಕ್ತಿ ಇತ್ತು ಅಂತ ಹೇಳಿದ್ರೆ ಬಹುಶಃ ಶಿವನಿಂದ ಗೆಲ್ಲೋದಕ್ಕಾಗ್ಲಿಲ್ಲ, ಬ್ರಹ್ಮನಿಂದ ಗೆಲ್ಲೋದಕ್ಕಾಗ್ಲಿಲ್ಲ, ವಿಷ್ಣುವಿಂದ ಗೆಲ್ಲೋಕ್ಕಾಗ್ಲಿಲ್ಲ. ಕಡೆಗೆ ಆ ಮೂರೂ ಜನ ಮಕ್ಕಳಂತೆ ಪಾದಕ್ಕೆ ಶರಣಾಗಿದ್ದು ಇದೇ ಕಾಳಿಮಾತೆಯನ್ನ. ಬಹುಶಃ ಆ ದುಷ್ಟ ಸಂಹಾರಕ್ಕಾಗಿ ಇಡೀ ನಾಲಿಗೆಯನ್ನ ನೆಲದಗಲ ಚಾಚಿದ್ಲು ಅಂತ ಒಂದೇ ಒಂದ್ಸರಿ ಕಲ್ಪನೆ ಮಾಡ್ಕೊಳ್ಳಿ. ಇಷ್ಟು ಶಕ್ತಿ ಇರುವಂಥ ತಾಯಿಯನ್ನ ಕಳೆದ ಮೂರು ದಿನ ನಾವು ಆರಾಧನೆ ಮಾಡಿದ್ದೇವೆ. ಈ ಶಕ್ತಿ ದುಷ್ಟತೆಯನ್ನ ಸಂಹಾರ ಮಾಡಿ ಶಿಷ್ಟತೆಯನ್ನ ಕಾಪಾಡುವ ಶಕ್ತಿ. ನನ್ನೊಳಗಿನ ದುಷ್ಟತೆ ಇದೆಯಲ್ಲ, ಅದೇ ಮೊದಲ ರಾಕ್ಷಸ. ನನ್ನೊಳಗೆ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಅರಿಷಡ್ ವರ್ಗಗಳಿದಾವಲ್ಲ, ಆ ರಾಕ್ಷಸರನ್ನ ಗೆದ್ದಾಗ ಮಾತ್ರ ಹೊರಗಡೆಯ ರಾಕ್ಷಸರನ್ನ ಗೆಲ್ಲೋದಕ್ಕೆ ಸಾಧ್ಯ ಅನ್ನೋ ತತ್ವಜ್ಞಾನವನ್ನು ಕೊಟ್ಟ ದೇಶ ಭಾರತ. ಹಾಗಾಗಿ ಭಾರತ ಇವತ್ತು ಯಾಕೆ ಇವತ್ತು ವಿಶ್ವಗುರು ಆಗಬೇಕಾಗಿದೆ, ಲೋಕ ಕಲ್ಯಾಣ ಆಗಬೇಕಾಗಿದೆ ಅಂದ್ರೆ, ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಡೀತಾ ಇದೆ, ಇಸ್ರೇಲ್ ಮತ್ತು ಹಮಾಸ್ ನಡುವೆ ಯುದ್ಧ ನಡೀತಾ ಇದೆ, ಅನೇಕ ಕಡೆ ಭೂಕಂಪಗಳಾಗ್ತಾ ಇದ್ದಾವೆ. ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಬಹುಶಃ ಕೋಟಿ ಕೋಟಿ ರೂಪಾಯಿ ಇರೋರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಗುಡಿಸಲುಗಳಲ್ಲಿ ಸೂಸೈಡ್ ಆಗ್ತಿಲ್ಲ, ಬಂಗಲೆಗಳಲ್ಲೇ ಸೂಸೈಡ್ ಆಗ್ತಾ ಇದೆ. ಆತ್ಮವಿಕಾಸದ ಕಡೆಗೆ ಹೋಗಬೇಕಾದಂಥ ಋಷಿಪ್ರಜ್ಞೆ ಇರುವಂಥ ದೇಶದಲ್ಲಿ ಆತ್ಮಹತ್ಯೆ ಕಡೆಗೆ ಯಾಕೆ ಹೋಗ್ತಾ ಇದೆ ಸಮಾಜ? ಈ ಪ್ರಶ್ನೆಗೆ ಉತ್ತರ ಕೊಡುವ ತಾಯಂದ್ರು, ಉತ್ತರ ಕೊಡಬಹುದಾದ ಗುರುಗಳು, ಉತ್ತರ ಕೊಡಬಹುದಾದ ಋಷಿ ಪ್ರಜ್ಞೆ ಈ ಏನು ಈ ದುರ್ಗಾ ಶಕ್ತಿ ಏನು ಸಬ ಸಪ್ತಸತಿ ಈ ಪಾಠ ನಾವು ಓದ್ತಾ ಇದ್ದೀವಲ್ಲ, ಅದು ಅದರದ್ದೊಂದು ಮಾತನ್ನು ಹೇಳಿ ನಿಮ್ಮ ಮಾತು ಮುಗಿಸ್ತೇನೆ. ಆ ಪಾಠದಲ್ಲಿ ಪ್ರಾರಂಭದಲ್ಲಿ ನಿಮಗೆ ಒಂದು ಸುರಥ ಅನ್ನೋ ರಾಜ, ಇನ್ನೊಂದು ಸುಮೇಧ ಅನ್ನುವಂಥ ವ್ಯಾಪಾರಿ ಬರ್ತಾರೆ. ಕೇಳಿ. ಆಮೇಲೆ ನೀವು ಕೊನೆಗೆ ಹೋದ್ರೆ ಯಾರು ಏನ್ ಕೇಳ್ಕೊಂಡಿರು ಅಂತ ನೀವು ನೋಡಿ, ಬರೀ ಓದಿದ್ರೆ ಗಿಳಿಪಾಠ ಆಗುತ್ತೆ. ಓದುವಾಗ ಕಣ್ಣಲ್ಲಿ ನೀರು ಬರುತ್ತಾ? ಓದುವಾಗ ಮೈ ರೋಮಾಂಚನ ಆಗತ್ತಾ? ಓದುವಾಗ ತಾಯಿ ನನ್ನ ಕಣ್ಣು ಮುಂದೆ ಬಂದು ಒಳಗಡೆ ಆವಿರ್ಭವಿಸ್ತಾಳ? ಆಗ ಋಷಿ ಪ್ರಜ್ಞೆ, ಋಷಿ ಒಳಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಗಿಳಿಗಳಂತೆ ಓದಿದರೆ ಅದು ಪಾಠವಾಗಬಹುದೇ ಹೊರತು ಪ್ರಜ್ಞೆ ಆಗುವುದಿಲ್ಲ. ಪಾಠ ಪ್ರಜ್ಞೆಯಾಗಬೇಕು. ಬೆಳಿಗ್ಗೆ ಪುರೋಹಿತರು ಹೇಳ್ತಾ ಇದ್ರು, ಮಾತು ಮಂತ್ರವಾಗಬೇಕು ಅಂತ. ಬಹುಶಃ ಅಂಥ ಋಷಿ ಪ್ರಜ್ಞೆಯ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಹಾಗಾಗಿ ಅಲ್ಲಿ ರಾಜ ಏನ್ ಕೇಳ್ತಾನೆ ಅಂದ್ರೆ, ತಾನು ರಾಜ್ಯವನ್ನ ಕಳ್ಕೊಂಡಿದ್ನಲ್ಲ ದುಷ್ಟರಿಂದ, ಆ ರಾಜ್ಯ ಮತ್ತೆ ವಾಪಸ್ ಸಿಗಬೇಕು, ಮತ್ತೆ ಯಾವತ್ತೂ ಅದು ಹೋಗ್ಬಾರ್ದು ಅಂತ. ನಾವು ನೀವು ಕೇಳ್ಕೋಬೇಕು, ಬ್ರಿಟಿಷರ ಕೈಯಲ್ಲಿ ಕಳ್ಕೊಂಡಿದ್ವಲ್ಲ, ಮೊಘಲರ ಕೈಯಲ್ಲಿ ಕಳ್ಕೊಂಡಿದ್ವಲ್ಲ, ಅದನ್ನ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಡೆದಿದ್ದೀವಿ, ಮತ್ತೆ ಯಾವತ್ತೂ ಅದು ವಾಪಸ್ ಹೋಗಬಾರ್ದು. ಆ ಪ್ರಾರ್ಥನೆಯನ್ನು ನಾವು ನೀವು ಮಾಡಬೇಕಾಗಿದೆ.
ಭಾರತ ಉಳಿದ್ರೆ ನಾವು ಉಳಿತೀವಿ, ಭಾರತ ಉಳಿದ್ರೆ ನಮ್ಮ ದೇವಾಲಯ ಉಳಿಯುತ್ತೆ, ಭಾರತ ಉಳಿದ್ರೆ ನಮ್ಮ ಪುಸ್ತಕಗಳು ಉಳಿಯುತ್ತೆ, ಭಾರತ ಉಳಿದ್ರೆ ನಮ್ಮ ಸಂಸ್ಕೃತಿ ಉಳಿಯುತ್ತೆ, ಭಾರತ ಉಳಿದ್ರೆ ನಮ್ಮ ತೋಟ, ಮನೆ, ಗದ್ದೆ ಎಲ್ಲವೂ ಉಳಿಯುತ್ತೆ. ಆದ್ರಿಂದ ಭಾರತ ಉಳಿದ್ರೆ ಕೇವಲ ನಮ್ಮ ಗದ್ದೆಗಳು ಉಳಿಯೋದಿಲ್ಲ, ರಷ್ಯಾ ಅಮೇರಿಕ ಯುದ್ಧ ನಿಲ್ಲುತ್ತೆ, ಯುಕ್ರೇನ್ ಯುದ್ಧ ನಿಲ್ಲುತ್ತೆ, ಅದು ಏನು ಇಸ್ರೇಲ್ ಮತ್ತು ಹಮಾಸಿನ ಯುದ್ಧ ನಿಲ್ಲುತ್ತೆ. ಜಗತ್ತಿನ ಯುದ್ಧಗಳನ್ನು ನಿಲ್ಲಿಸಬಹುದಾದ ಶಕ್ತಿ ಭಾರತಕ್ಕೆ ಮಾತ್ರ ಇದೆ, ಭಾರತಕ್ಕೆ ಮಾತ್ರ ಇದೆ, ಭಾರತಕ್ಕೆ ಮಾತ್ರ ಇದೆ. ಅದಕ್ಕಾಗಿ ಭಾರತ ಜಗದ್ಗುರು ಆಗಬೇಕು. ಭಾರತ ದೊಡ್ಡದಾಗಬೇಕು ಅನ್ನೋ ಕಾರಣಕ್ಕೆ ಜಗದ್ಗುರು ಆಗಬೇಕಾಗಿಲ್ಲ, ಜಗತ್ತನ್ನ ಕಲ್ಯಾಣ ಮಾಡೋದಕ್ಕಾಗಿ ಭಾರತ ಜಗ ಜಗದ್ಗುರು ಆಗಬೇಕು.